ಓಕೆ, ಈಗ ನೋಡೋಣ ಡಿಮಸ್ಟರಿಂಗ್ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆಯುತ್ತೆ. ಈಗ ಡಿಮಸ್ಟರಿಂಗ್ ಪ್ರಕ್ರಿಯೆಯನ್ನು ನಾವುಗಳೆಲ್ಲ ನೋಡ್ತಾ ಹೋಗೋಕೆ ಈಗ ಚುನಾವಣಾಧಿಕಾರಿಗೆ ಹೆಚ್ಚುವರಿ ದಾಖಲೆಗಳು, ಮತದಾನದ ಸಿಬ್ಬಂದಿಯ ಸಂಭಾವನೆ ಬಟವಾಡಿ ವೋಚರ್ ದ್ವಿಪ್ರತಿಯಲ್ಲಿ. ಈಗ ನೋಡಿ, ಈಗ ಮೊದಲು ನಾವು ಬಸ್ಸನ್ನು ಇಳಿದ ತಕ್ಷಣವೇ ಕೌಂಟ್ರ್ನಲ್ಲಿ ಅಲ್ಲಿ ಕೆಲವೊಂದು ಓಪನ್ ಮತ್ತು ಕ್ಲೋಸ್ ಕವರ್ಗಳನ್ನು ಇಸ್ಕೊಳ್ತಾರೆ. ಈಗ ಅಲ್ಲಿ ದ್ವಿಪ್ರತಿಯಲ್ಲಿರ್ತಕ್ಕಂತಹ ಮತದಾನದ ಸಿಬ್ಬಂದಿ ಸಂಭಾವನೆ ಬಟವಾಡಿದಂಥ ಅಕ್ವಿಡೆನ್ಸಿ, ಮತದಾರ ಅಂಕಿಅಂಶ ಇರ್ತಕ್ಕಂಥ ಕಾರ್ಡು, ವಿಸಿಟರ್ ಸೀಟು, 16 ಅಂಕಿಅಂಶವುಳ್ಳಂಥ ಒಂದು ಆರು ಅಂದ್ರೆ ಅದು ಒಂದು ಹೆಚ್ಚುವರಿ ವರದಿ, PRO ರವರ ದಿನಚರಿ ಡೈರಿ ಅನುಬಂಧ 14ರಲ್ಲಿ, ದಾಖಲಿಸಿದ ಮತ ಲೆಕ್ಕಪತ್ರ 17C ಹೆಚ್ಚುವರಿ ಪ್ರತಿ ಬಿಡಿ ಪ್ರತಿ, ಇದನ್ನು ನಾವಲ್ಲಿ ಕೌಂಟ್ರಿನಲ್ಲಿ ಒಂದು ಓಪನ್ ಒಂದು ಕ್ಲೋಸ್ ಇವುಗಳನ್ನು ಇಲ್ಲೇ ಇಟ್ಕೊಂಡಿರ್ಬೇಕು. ಇನ್ನು ಮತಯಂತ್ರ ಸ್ವೀಕಾರ ಕೊಠಡಿಗೆ ಕೇವಲ ಮೋಹರು ಮಾಡಿದ ಕವರ್ಗಳನ್ನು ಕೊಡತಕ್ಕಂಥದ್ದು. ಇದು ಎಂಟ್ರೆನ್ಸ್ನಲ್ಲಿನೇ ಡಿಮಸ್ಟರಿಂಗು ಒಳಗಡೆ ಎಂಟ್ರಿ ಆಗುವಾಗ ಎಂಟ್ರೆನ್ಸ್ನಲ್ಲಿನೇ ಓಪನ್ ಕ್ಲೋಸನ್ನು ಇಸ್ಕೊಳ್ತಾರೆ. ಇವುಗಳನ್ನೆಲ್ಲ ನಾವು ಒಂದು ಕ್ಲೋಸು ಒಂದು ಓಪನ್ ಅಂದರೆ ಸೀಲ್ಡ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು, ಒಂದು ಓಪನ್ ಕೂಡ ಇರಬೇಕು. ಇಲ್ಲಿ ಎಂಟ್ರೆನ್ಸ್ನಲ್ಲಿ ಓಪನ್ ಇಸ್ಕೊಂಡ್ರೆ ಒಳಗಡೆ ಕ್ಲೋಸ್ ಇಸ್ಕೊಳ್ತಾರೆ, ಅದನ್ನು ನಾವು ಗಮನಿಸಬೇಕು. ಇನ್ನು ಇಲ್ಲಿ ಮತಯಂತ್ರಗಳನ್ನು ಸ್ವೀಕರಿಸ್ತಕ್ಕಂಥ ಒಂದು ನಿಗದಿಗೊಳಿಸಿದಂಥ ಒಂದು ಏನು ಕೊಠಡಿ ಕೋಣೆ ಇರ್ತದೆ, ಅಲ್ಲಿಗೆ ನಾವೆಲ್ಲ ಕೂಡ ತಂಡದೊಂದಿಗೆ ಹೋಗ್ತೀವಿ. CU, BU, VVPAT ಎಲ್ಲ ಉಳಿದಂಥ ಸ್ಟೇಷ್ನರಿ ತೆಗೆದುಕೊಂಡು ಮತ್ತೆಲ್ಲ ಸೀಲ್ಡ್ ಮಾಡಿದಂಥ ಕವರ್ಗಳನ್ನು ಇಟ್ಕೊಂಡು ನಾವು ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಹೋಗಿ ನಾವು ಸೀಲ್ಡ್ ಮಾಡಿದ ಕವರ್ನ ಹೆಂಗೆ ಕೊಡೋದು? ಮತದಾನ ಮಾಡಿದ ಮೋಹರು ಮಾಡಿದ ಕಂಟ್ರೋಲ್ ಯೂನಿಟನ್ನು ಕೊಡಬೇಕು, ಮತದಾನ ಮಾಡಿ ಮೋಹರು ಮಾಡಿದ ಬ್ಯಾಲೆಟ್ ಯೂನಿಟನ್ನು ಕೊಡಬೇಕು, ದಾಖಲಿಸಿದ ಮತ ಲೆಕ್ಕಪತ್ರಗಳ ಪೇಪರ್ ಸೀಲ್ ಲೆಕ್ಕ ಅಂದರೆ ನಾವು ಎರಡು ಕೊಟ್ಟಿರ್ತಾರೆ, ಒಂದನ್ನು ಅವರಿಗೆ ಕೊಡಬೇಕು. ಮತ್ತು ಜೊತೆಗೆ ಅದೇ 17C ಎಷ್ಟು ನಮ್ಮದು ಮತದಾನ ಆಗಿದೆ ಅವತ್ತು, ಹೆಣ್ಣೆಷ್ಟು ಗಂಡೆಷ್ಟು ಅಂದರೆ ಮಹಿಳಾ ಮತದಾರರು ಪುರುಷ ಮತದಾರರು ಎಷ್ಟಾಗಿದ್ದಾರೆ ಮಾಹಿತಿ ಅಲ್ಲಿ ಇರುತ್ತೆ ಅದರಲ್ಲಿ 17Cನಲ್ಲಿ. ಮತದಾನ ಆರಂಭ ಮತ್ತು ಅಂತ್ಯದ PR ಅವರ ಘೋಷಣೆ ಅಂದರೆ ಇಲ್ಲಿ ಎರಡು ಘೋಷಣೆ ಇರ್ತದೆ, ಒಂದು ಪ್ರಾರಂಭದ ಘೋಷಣೆ, ಒಂದು ಅಂತಿಮ ಘೋಷಣೆ. ಅಂದರೆ ಎಷ್ಟು ಗಂಟೆಗೆ ಮತದಾನವನ್ನು ಪ್ರಾರಂಭ ಮಾಡಿದ್ವಿ, ಎಷ್ಟು ಗಂಟೆಗೆ ಮತದಾನವನ್ನು ಕ್ಲೋಸ್ ಮಾಡಿದ್ವಿ ಅನ್ನೋದು ಕೂಡ ಡಿಕ್ಲರೇಷನನ್ನು PR ಅವರು ಅಲ್ಲಿ ಕೊಡಬೇಕಾಗ್ತದೆ ಕೌಂಟರ್ನಲ್ಲಿ. ಮತ್ತು PR ಅವರು ಡೈರಿ ಅದನ್ನು ಕೂಡ ಅನುಬಂಧ 4 ಹೆಚ್ಚುವರಿ ಬಿಡಿ ಪ್ರತಿಯನ್ನಲ್ಲಿ ನಾವು ಒಪ್ಪಿಸಬೇಕು. ಇನ್ನು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು, ಶಾಸನಬದ್ಧ ಮೋಹರು 5 ಲಕೋಟೆಗಳನ್ನು ನಾವು ಅವರಿಗೆ ಕೊಡಬೇಕು. ಶಾಸನಬದ್ಧ 5 ಲಕೋಟೆಗಳನ್ನು ಅಧಿಕೃತ ಗುರುತು ಮಾಡಿದ ಮಾರ್ಕ್ಡ್ ಕಾಪಿ, ಓಕೆನಾ, ಆ ಪುಸ್ತಕವನ್ನು ಆ ಪಟ್ಟಿಗಳ ಲಕೋಟೆ ಒಳಗಡೆ ಹಾಕಿರ್ತೀವಿ. ಪೋಲಿಂಗ್ ಆಫೀಸರ್ 1 ಅವ್ರು ಅದನ್ನು ಇಟ್ಕೊಂಡಿರ್ತಾರಲ್ಲ, ಅದನ್ನು ಕೊಡಬೇಕು. ಇನ್ನು ಮತದಾರ ರಿಜಿಸ್ಟರ್ 17A ಒಳಗೊಂಡ ಲಕೋಟೆ ಅದನ್ನು ಕೂಡ ನಾವು ಸೀಲ್ಡ್ ಮಾಡಿರ್ತೀವಿ ಕವರ್ ಒಳಗಡೆ ಹಾಕಿ. ಎರಡನೇ ಪೋಲಿಂಗ್ ಆಫೀಸರನ್ನು ಬಳಕೆ ಮಾಡ್ತಾನಲ್ಲ, ಅದನ್ನು ನಾವು ಕೊಡಬೇಕು. ಮತದಾರರ ಚೀಟಿ ಹೊಂದಿರುವ ಲಕೋಟೆ ಯೂಸ್ಡ್ ಅನ್ಯೂಸ್ಡ್ ಅವು ಸಪ್ರೇಟ್ ಇರ್ತದೆ, ಯೂಸ್ ಮಾಡಿದ್ದೆಲ್ಲವನ್ನು ಅದರಲ್ಲಿ ಹಾಕಿ ಥರ್ಡ್ ಪೋಲಿಂಗ್ ಆಫೀಸರ್ ಹತ್ರ ಏನಿರ್ತೋ ಅವುಗಳನ್ನು ತಗೋಬೇಕು. ಬಳಸದಿರುವ ಟೆಂಡರ್ ಮತಪತ್ರಗಳ ಲಕೋಟೆ PR ಅವರು ಕೊಡ್ತಾರೆ, ಅವ್ರ ಹತ್ರ ರೆಡಿ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಟೆಂಡರ್ ಮತಗಳು ಬಂದರೆ ಅಲ್ಲಿ ಇರಲಿ ಅಂತ ಇಟ್ಕೊಂಡಿರ್ತಾರೆ. ಬಳಸಿಲ್ಲ ಅಂತ ಹೇಳಿದ್ರೆ ಅವುಗಳನ್ನು ಸೀಲ್ ಮಾಡಿರ್ತಾರೆ, ಅವುಗಳನ್ನು ನಾವು ಅಲ್ಲಿ ಕೊಡಬೇಕು. ಒಂದು ಪಕ್ಷ ಬಳಸದಿರುವ, ಬಳಸಿದ ಒಂದು ಪಕ್ಷ ಬಳಸಿದರೆ 17Bನಲ್ಲಿ ಅದನ್ನು ಲಕೋಟೆ ಒಳಗಡೆ ಹಾಕಿರ್ತೀವಿ. ಅದನ್ನು ಪ್ರೆಸಿಡಿಂಗ್ ಆಫೀಸರ್ ಸೀಲ್ಡ್ ಮಾಡಿರ್ತಾರೆ. ಈ 5 ಶಾಸನಬದ್ಧ ಲಕೋಟೆಗಳನ್ನು ಸೀಲ್ಡ್ ಮಾಡಿ ನಾವು ಆ ಕೌಂಟ್ರ್ನಲ್ಲಿ ಕೊಡ್ತೇವೆ. ಇನ್ನು ಶಾಸನಬದ್ಧವಲ್ಲದ 11 ಲಕೋಟೆಗಳನ್ನು ನಾವು ಅದೇ ಕೌಂಟ್ರ್ನಲ್ಲಿ ಕೊಡಬೇಕಾಗ್ತದೆ. ಅವುಗಳನ್ನು ನಾವು ಗಮನಿಸೋಣ. ಶಾಸನಬದ್ಧವಲ್ಲದ 11 ಲಕೋಟೆಗಳು. ಒಂದು, ಅಧಿಕೃತ ಗುರುತು ಮಾಡಿದ ಪಟ್ಟಿ ಹೊರತು ಇತರ ಮತದಾರ ಪಟ್ಟಿಯ ಲಕೋಟೆಯನ್ನು ಕೊಡಬೇಕು. ಪೋಲಿಂಗ್ ಏಜೆಂಟರ ನೇಮಕಾತಿ ಪ್ರಪತ್ರಗಳ ನಮೂನೆ 10ನ ಲಕೋಟೆಯನ್ನು ಕೊಡಬೇಕು. ಚುನಾವಣಾ ಕರ್ತವ್ಯದ ಪ್ರಮಾಣ ಪತ್ರ 12B ಅಂದರೆ ಅಲ್ಲಿ EDCಯನ್ನು ಹಾಕಿದರೆ ಅದನ್ನು ಸಪ್ರೇಟಾಗಿ ಕೊಡಬೇಕು. ಆಕ್ಷೇಪಿತ ಮತಗಳ ಪಟ್ಟಿ ನಮೂನೆ 14 ಲಕೋಟೆ ಅದನ್ನು ಕೊಡಬೇಕು ಚಾಲೆಂಜಿಂಗ್ ಕೊಟ್ಟಿದ್ದರೆ. ಅಂಧ ಮತ್ತು ದುರ್ಬಲರ ಮತದಾರರ ಪಟ್ಟಿ ಘೋಷಣೆ ಲಕೋಟೆ, ವಯಸ್ಸಿನ ಬಗ್ಗೆ ದೃಢೀಕರಣ, ರಸೀದಿ ಪುಸ್ತಕ ಅಂದರೆ ಅಲ್ಲಿ ಟೆಂಡರ್ ಮತಪತ್ರಕ್ಕೆ ಏನಾದರೂ ಇದು ಮಾಡಿದಾಗ, ಬಳಸದ ಹಾನಿಗೊಳಗೊಂಡ ಪೇಪರ್ ಸೀಲು ಅಂದರೆ ಪ್ರತಿಯೊಂದನ್ನು ಕೂಡ ಎರಡೆರಡು ಕೊಟ್ಟಿರ್ತಾರೆ. ಅಲ್ಲಿ ಬಳಸಿದ್ದು ಯಾವುದು, ಬಳಸದೇ ಇರ್ತಕ್ಕಂಥದ್ದು ಯಾವುದುಗಳನ್ನು ನಾವು ಸೀಲ್ ಮಾಡಿಟ್ಟಿರ್ತೀವಿ. ಅದರ ಪ್ರಕಾರ ಒಳಗಡೆ ಇಟ್ಟು ಬಳಸದ ಮತದಾರರ ಚೀಟಿಗಳ ಲಕೋಟೆ ಹೆಚ್ಚುವರಿ ಕೊಟ್ಟಿರ್ತಾರೆ, ಬಳಸಿದ್ದನ್ನು ಅಲ್ಲಿ ಕೊಡ್ತೀವಿ, ಬಳಸದೇ ಇರ್ತಕ್ಕಂಥದ್ದನ್ನು ಕೂಡ ಈ ಲಕೋಟೆ ಒಳಗಡೆ ಹಾಕಿ ನಾವು ಕೊಡ್ತೀವಿ. ಬಳಸದ ಹಾನಿಗೊಂಡ ವಿಶೇಷ ಟ್ಯಾಗ್ಗಳಿರುವ ಲಕೋಟೆ, ಬಳಸದ ಹಾನಿಗೊಂಡ ಸ್ಟ್ರಿಪ್ ಸೀಲ್ಗಳು, ಸ್ಟ್ರಿಪ್ ಸೀಲ್ ಇಲ್ಲಿ ಕೂಡ ಇವೆರಡು ಇರ್ತಾವೆ, ಇವುಗಳನ್ನು ಕೂಡ ನಾವು ಕೊಡಬೇಕಾಗ್ತದೆ. ಇನ್ನು ಚುನಾವಣಾ ಶಾಖೆಗೆ ಮೋಹರು ಮಾಡಿಲ್ಲದ ಲಕೋಟೆಗಳು ಯಾವ್ಯಾವು? ಪ್ರೆಸಿಡಿಂಗ್ ಆಫೀಸರ್ ಕೈಪಿಡಿ, PRO diary, book, ನಮ್ಮ ತರಬೇತಿ ಬುಕ್ ಏನಿರ್ತದೆ ಆ ಬುಕ್ಕನ್ನು ಕೂಡ ಕೊಡಬೇಕು. ವಿದ್ಯುನ್ಮಾನ ಮತಯಂತ್ರದ ಕೈಪಿಡಿ, ಅಳಿಸಲಾಗದ ಶಾಯಿ, self inking pad, presiding officer metal seal, ಬಾಣದ ಕತ್ತರಿ, ಗುರುತಿನ ರಬ್ಬರ್ ಸ್ಟ್ಯಾಂಪು, ವಿಭೇದಗೊಳಿಸಿದ ರಬ್ಬರ್ ಸ್ಟ್ಯಾಂಪು, ಚುನಾವಣಾ ಶಾಖೆಗೆ ಮೊಹರು ಮಾಡಿಲ್ಲದ ಇವುಗಳೆಲ್ಲವನ್ನು ಕೂಡ ಓಪನ್ ಆಗಿ ಕೊಡಬೇಕು. ಅವನ್ನ ಉಳಿದಂಥ ಎಲ್ಲವನ್ನು ಕೂಡ ಅವ್ರು ಕೊಟ್ಟಂಥ ಒಂದು ಚೀಲದೊಳಗಡೆ ಹಾಕಿ ಉಳಿದಂಥ ಸ್ಟೇಷ್ನರಿ ಕೊಟ್ಬಿಟ್ರೆ ಅಲ್ಲಿ ನಮ್ಮದು ಕೆಲಸ ಮುಗೀತದೆ. ಇನ್ನು ಮಾರ್ಕ್ಡ್ ಕಾಪಿ ಅದು ಹೆಂಗಿರ್ತದೆ, ಅದರ 17C ಕೆಲವೊಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಅವುಗಳನ್ನು ತಾವೆಲ್ಲರೂ ಕೂಡ ಈ ಒಂದು ತರಬೇತಿ ಸಂದರ್ಭದಲ್ಲಿ PDFನ್ನು ನೀವು ನೋಡ್ತಕ್ಕಂಥ ಸಂದರ್ಭದಲ್ಲಿ ನೋಡಿರ್ತೀರಿ. ಈಗ 17C ತುಂಬತಕ್ಕಂಥ ಒಂದು ವಿಧಾನ ಅವುಗಳನ್ನೆಲ್ಲ ನಾವುಗಳು ನೋಡಬೇಕು. ಬಳ್ಳಾರಿ ಲೋಕಸಭಾ ಕ್ಷೇತ್ರ 9 ಕೊಡ್ತೀನಿ, ಒಂದು ಪೋಲಿಂಗ್ ಸ್ಟೇಷನ್ 75ರ ಮಾಹಿತಿಯನ್ನು ಅಂದಾಜಾಗಿ ಉದಾಹರಣೆ ತೆಗೆದುಕೊಂಡಿದ್ದಾರೆ. ಈ ರೀತಿಯಲ್ಲಿ ನಾವುಗಳು ನಮಗೆ ಚೆಕ್ ಲಿಸ್ಟ್ ಇದು ಅವತ್ತು ನಾವೆಲ್ಲ ನೋಡ್ತಾ ಹೋಗ್ತೀವಿ. ಎಲ್ಲ ಕೆಲಸ ಕಾರ್ಯಗಳನ್ನು ಭಾಳ ಸುಸೂತ್ರವಾಗಿ ಮಾಡಿ ಮುಗಿಸಿ ಕೊನೆಗೆ ನಾವುಗಳು ಇವೆಲ್ಲನೂ ಒಪ್ಪಿಸಿ ನಂತರ PR ಅವರವರು APR ಅವರವ್ರಿಗೆ second polling, third polling D ದರ್ಜೆ ಅವರಿಗೆ ಮತ್ತು ಪೊಲೀಸರಿಗೆ ನಾವು ಸಂಭಾವನೆ ಕೊಡೋಂಗಿಲ್ಲ, ಅವ್ರಿಗೆ ಸರ್ಟಿಫಿಕೇಟ್, ಅಟೆಂಡೆನ್ಸ್ ಸರ್ಟಿಫಿಕೇಟ್ ಒಂದು ಕೊಡಬೇಕಾಗ್ತದೆ. ಇನ್ನು ಈ ಒಂದು ಹಂತದಲ್ಲಿ ನಾವುಗಳು ಚುನಾವಣಾ ಕಾರ್ಯವನ್ನು ಸುಗಮವಾಗಿ ಮುಗಿಸಿದಂಥ ತಂಡದ ಎಲ್ಲರಿಗೂ ಕೂಡ PR ಅವರ ಧನ್ಯವಾದಗಳನ್ನು ತಿಳಿಸಿ ಸಂಭಾವನೆಯನ್ನು ಆ ಒಂದೆಲ್ಲ ಒಂದು ದಾಖಲೆಗಳನ್ನು ಒಪ್ಪಿಸಿದ ನಂತರದಲ್ಲಿ ಹಂಚಿಕೆ ಮಾಡಬೇಕು. ಅದಾದ ನಂತರ ಊಟವನ್ನು ಮಾಡಿ ರಾತ್ರಿ ಸುಮಾರು 9:30 10 ಗಂಟೆ ಆಗಿರ್ಬೋದು, ಅಥವಾ ಮತಗಟ್ಟೆಗಳ ಸಮೀಪ ಇದ್ದರೆ ಅದಕ್ಕಿಂತ ಬೇಗ ಆಗಿರ್ಬೋದು. ಈ ರೀತಿ ಯಶಸ್ವಿಯಾಗಿ ಚುನಾವಣಾ ಕರ್ತವ್ಯವನ್ನು ಮುಗಿಸ್ಕೊಂಡು ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ ನಂತರ ನಾವುಗಳು ನಮ್ಮ ನಮ್ಮ ಊರಿಗೆ ಹೋಗ್ತೀವಿ. ಇದಿಷ್ಟು ಚುನಾವಣೆ ಒಂದು ಈ ವರ್ಷದ 2024ರ ಲೋಕಸಭಾ ಚುನಾವಣೆಗೆ ಸರಳ ಸಂಕ್ಷಿಪ್ತವಾಗಿ ನನಗೆ ತಿಳಿದಂತಹ ಒಂದು ಮಾಹಿತಿಯನ್ನು ಒಳಗೊಂಡಂತೆ ಇಲ್ಲಿರ್ತಕ್ಕಂಥ ಮಾಹಿತಿಯನ್ನೇ ಸಂಪೂರ್ಣವಾಗಿ ನನಗೆ ಇದ್ದಂಥ ಸುಮಾರು ನಾನು 10 PRO ಡ್ಯೂಟಿಗಳನ್ನು ಮಾಡಿದ್ದೀನಿ. ಗ್ರಾಮ ಪಂಚಾಯತಿ ಸೇರಿದಂತೆ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳಂಥ ಸಂದರ್ಭದಲ್ಲಿ ಸರಿ ಸುಮಾರು ಇಲ್ಲಿವರೆಗೆ ಕೂಡ ನಾನು ಅನೇಕ ಬಾರಿ ಒಂದೆರಡು ಬಾರಿ APRO, ಒಂದು 10 ಬಾರಿ PRO ಆಗಿ ನಾನು ಕೆಲಸವನ್ನು ನಿರ್ವಹಿಸಿದಂಥ ನನಗಿದ್ದಂಥ ಅನುಭವದಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಇನ್ನೂ ಕೂಡ ನನಗಿಂತ ಹಿರಿಯರು, ಅನುಭಾವಿಕರು ಈ ಒಂದು ಚುನಾವಣಾ ಕಾರ್ಯದಲ್ಲಿ ಇರಬಹುದು. ಏನೇ ಒಂದು ಮಾಹಿತಿ ಅಪೂರ್ಣ ಇದ್ದಲ್ಲಿ ತಾವುಗಳು ಇನ್ನೂ ಕೂಡ ಅದನ್ನು ಮಾಹಿತಿಯನ್ನು ಪಡೆದುಕೊಳ್ತಾ ಪ್ರತಿಯೊಂದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಗಳು ಚಾಲೆಂಜಿಂಗ್ ವೋಟ್ ಬಗ್ಗೆ, ಟೆಂಡರ್ ವೋಟ್ ಬಗ್ಗೆ, ಮತ್ತು ಮತದ ವಯಸ್ಸು ದೃಢೀಕರಣ, ಅಂಧ ಮತ್ತು ದುರ್ಬಲರದು, ಮತದಾನಕ್ಕೆ ನಿರಾಕರಣೆ, ಇವುಗಳ ಕೆಲವೊಂದನ್ನು ಮಾಹಿತಿಯನ್ನು ಸಪ್ರೇಟಾಗಿ ಮಾಡಬೇಕಂತ ನಾನು ಅಲ್ಲಿ ಸಂಪೂರ್ಣ ವಿವರಣೆ ಕೊಟ್ಟಿಲ್ಲ. ಅದನ್ನು ಮತ್ತೊಂದು ವಿಡಿಯೋದಲ್ಲಿ ಟೆಂಡರ್ ವೋಟು, ಬ್ಯಾಲೆಟ್ ವೋಟ್ಗಳ ಬಗ್ಗೆ, ಪ್ರಾಕ್ಸಿ ವೋಟ್ಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ಹೀಗೆ ಸಹಕಾರ ನೀಡಿದಂತಹ ತಮಗೆಲ್ಲರಿಗೂ ಅಭಿನಂದಿಸಿ ಈ ಎಲ್ಲ ವಿಡಿಯೋಗಳನ್ನು ತಾವುಗಳು ಕೂಡ ಸಂಪೂರ್ಣ ಕೇಳಿ ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿಕೆ ಮಾಡಿ, ಶೇರ್ ಮಾಡಿ, ನನ್ನ ಈ ದೀರ್ಘಾಯುಷ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತಾ, ತಮ್ಮೆಲ್ಲರಲ್ಲಿ ಕೂಡ ನಮಸ್ಕರಿಸಿ ಈ ನನ್ನ ಒಂದು ವಿಡಿಯೋ ಕಾರ್ಯವನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಮಲ್ಲಿಕಾರ್ಜುನ್, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು PRO. ಈ ವರ್ಷ ನಮ್ಮದು ಹರಪನಹಳ್ಳಿಗೆ ಅಲಾಟ್ ಆಗಿದೆ, ಅಂದರೆ ಔಟ್ ಆಫ್ ಕಾನ್ಸ್ಟಿಟ್ಯೂಯೆನ್ಸಿ. ಹಾಗಾಗಿ ನಾನು ಪೋಸ್ಟಲ್ ಬ್ಯಾಲೆಟ್ನೊಂದಿಗೆ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಆರ್ಡ್ರ್ ಕಾಪಿಯಲ್ಲಿದೆ. ಹೀಗೆ ತಾವುಗಳು ಕನ್ಫ್ಯೂಸ್ ಮಾಡ್ಕೊಳ್ಳದೆ ತಮ್ಮ ತಮ್ಮ ಆರ್ಡ್ರ್ ಕಾಪಿನಲ್ಲಿಯೇ ಇದೆ. ಹಾಗಾಗಿ 1ನೇ ತಾರೀಕಿನಂದು ಸರಿಯಾಗಿ ತಾವುಗಳೆಲ್ಲ ಸರಿ ಸಮಯದಲ್ಲಿ ಆಲಿಸಿ ಅಲ್ಲಿ ಕೊಡುವಂಥ ತರಬೇತಿಯನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳಿ. ಅದಕ್ಕಿಂತ ಮೊದಲು ಕೂಡ ಇದನ್ನು ಸ್ವಲ್ಪ ಕೇಳ್ತಾ ಹೋಗಿ, ಆ ಎರಡೂ ಮಾಹಿತಿಗಳು ತಮ್ಮ ಕಿವಿಗೆ ಬಿದ್ದರೆ ಹೆಚ್ಚಿನ ಜ್ಞಾನ ನಿಮಗೆ ಬರ್ತದೆ ಅಂತ ಹೇಳ್ತಾ ಈ ಮೂಲಕ ಅಭಿನಂದಿಸಿ ನನ್ನ ಒಂದು ಮಾಹಿತಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಯಾರೂ ಕೂಡ ಚುನಾವಣೆಯಿಂದ ಮತದಾನದಿಂದ ದೂರ ಉಳಿದೇನೆ, ಅದು ಎಲ್ಲೇ ಇದ್ದರೂ ಕೂಡ, ಎಷ್ಟೇ ತೊಂದರೆ ಇದ್ದರೂ ಕೂಡ ಕಡ್ಡಾಯವಾಗಿ ಮತದಾನವನ್ನು ಮಾಡಿ ತಾವುಗಳೆಲ್ಲ ತಮ್ಮ ಅಮೂಲ್ಯವಾದಂತಹ ಮತ ಈ ದೇಶದ ಪ್ರಗತಿಗೆ ಹಿತ ಅಂತ ಹೇಳ್ತಾ, ಇವತ್ತು ಪ್ರತಿ ವರ್ಷದಿಂದ ವರ್ಷಕ್ಕೆ ಜಾಗೃತಿಯನ್ನು ಮಾಡಲಿಕ್ಕೆ ಚುನಾವಣಾ ಆಯೋಗ ಅದೆಷ್ಟೋ ಹಣವನ್ನು ಖರ್ಚು ಮಾಡ್ತದೆ ಸ್ವೀಪ್ ಮೂಲಕವಾಗಿ. ಪ್ರತಿಯೊಂದು ಜಿಲ್ಲಾ, ತಾಲೂಕಾ, ಶಾಲಾ ಹಂತದಲ್ಲಿ ಕೂಡ ಅನೇಕ ಒಂದು ಸ್ಪರ್ಧೆಗಳನ್ನಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಚುನಾವಣಾ ಜ್ಞಾನವನ್ನು, ಮತದಾನದ ಜ್ಞಾನವನ್ನು ಮೂಡಿಸ್ತದೆ. ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತಕ್ಕಂಥದ್ದು. ಆದರೂ ಕೂಡ ಎಲ್ಲೋ ನಮ್ಮ ಜನರು ನಮ್ಮ ಭಾರತದ ಪ್ರಜಾಪ್ರಭುತ್ವದಲ್ಲಿ ಕೊನೆಯ ಪಕ್ಷಕ್ಕೆ ಬಿಸಿಲಿದೆ ಹೋಗಲಿ ಬಿಡು ಅಂತ ಬಿಟ್ಟು ಬಿಡಬಾರ್ದು. ಅದನ್ನು ತಾವುಗಳೆಲ್ಲ ಕೂಡ ಗಮನಿಸ್ತಾ ಕಡ್ಡಾಯವಾಗಿ ಮತದಾನವನ್ನು ಮಾಡಿ ನಿಖರವಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಗಳು ಕೂಡ ತಮ್ಮದೇ ಆದಂತಹ ಹಕ್ಕನ್ನು ಚಲಾಯಿಸೋದ್ರ ಮೂಲಕ ಈ ದೇಶದ ಪ್ರಗತಿಗೆ ತಮ್ಮೆಲ್ಲರ ಅಮೂಲ್ಯವಾದಂಥ ಮತ ಅವಶ್ಯಕ ಅಂತ ಹೇಳ್ತಾ ತಮಗೆಲ್ಲರಿಗೆ ಅಭಿನಂದಿಸಿ ನನ್ನ ಒಂದು ಮಾಹಿತಿ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.